Hey everyone, welcome back to my channel Gowri Achar. ನಾವಿವತ್ತು ಚಿಕ್ಕಮಂಗ್ಳೂರು ಹೋಗ್ತಾ ಇದ್ದೀವಿ ವಿಹಾನ್ ಅವ್ರ ದೊಡ್ಡಮ್ಮ ಮನೆಗೆ. ವಿಹಾನ್ ಅವ್ರ ಅಣ್ಣನ ಜೊತೆ ಎಂಜಾಯ್ ಮಾಡ್ತಾ ಇದ್ದಾನೆ.
ಇನ್ನೂ ಜಾಸ್ತಿ ವಾಲ್ಯೂಮ್ ಕೊಡೋಣ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ವಿಹಾನ್ಗೋಸ್ಕರ ಶ್ರುತಿ ಮೇಡಮ್ ಪಿಕಾಶು ದೋಸೆನ ಮಾಡ್ಕೊಂಡು ಬಂದಿದ್ರು ಅವನಿಗೋಸ್ಕರ ಸ್ಪೆಷಲ್ ಆಗಿ. ಅಕ್ಕ ಉಪ್ಪಿಟ್ಟು ಹಾಗೆ ಕಡಲೆಕಾಳು ಉಸ್ಲಿಯನ್ನ ಮಾಡಿದ್ಲು ತಿಂಡಿಗೆ. ಈಗ ಎಲ್ರೂ ತಿಂಡಿ ಮಾಡಿಕೊಂಡು ಆ ನಂತರ ನಾವು ಉಡುಪಿಗೆ ಹೊರಟ್ವಿ. ಉಡುಪಿನಲ್ಲಿ ಒಂದು ಮ್ಯಾರೇಜ್ ಫಂಕ್ಷನ್ ಅಟೆಂಡ್ ಮಾಡೋಕಿತ್ತು. ಉಡುಪಿನಲ್ಲಿ ನಾವೀಗ ಶೈಲಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಶೈಲಮ್ಮ ಯಾರಂತ ಗೊತ್ತಾಗ್ಬೇಕಂದ್ರೆ ನೀವು ನನ್ನ ಆಚಾರ್ಯ ಮ್ಯೂಸಿಕ್ ಚಾನೆಲ್ನ ರೆಗ್ಯುಲರ್ ವಾಚ್ ಮಾಡಿರ್ಬೇಕು. ಇದೇ ನೋಡಿ ಶೈಲಮ್ಮ ಮನೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ವಿಹಾನ್ ಆಟ ಆಡ್ಕೊಳ್ತಾ ಇದ್ದಾನೆ. ಈಗಷ್ಟೇ ಬಂದು ಜಸ್ಟ್ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಈಗ ಉಡುಪಿ ಮಠಕ್ಕೆ ಹೊರಡ್ತೀವಿ, ಕೃಷ್ಣ ಮಠಕ್ಕೆ. ಸದ್ಯಕ್ಕೆ ಇದು ಈಗ ನಾವಿರುವಂತಹ ರೂಮ್. ಎಷ್ಟು ನೀಟ್ ಅಂಡ್ ಟೈಡಿಯಾಗಿ ಮನೆಯನ್ನ ಇಟ್ಕೊಂಡಿದ್ದಾರೆ. ನಾವೀಗ ಕೃಷ್ಣ ಮಠಕ್ಕೆ ಬಂದಿದ್ದೀವಿ. ಅವರು ಉಡುಪಿಯವರೇ ಆಗಿದ್ರಿಂದ ನಮಗೆ ಬಹಳ ಬೇಗ ಕೃಷ್ಣನ ದರ್ಶನ ಸಿಕ್ತು.
ಯಾಕೆ ಅಂತ ಹೇಳಿದರೆ, ಭೀಮಸೇನ ದೇವರದ್ದು ಹಾಗೆ ಎಲ್ಲಿ ಪ್ರಸಿದ್ಧಿ ಉಂಟು ಅದರಲ್ಲಿ ಈಗ ಹೇಳಿದ್ರಲ್ಲಿ ಎಲ್ಲಿ ಪ್ರಸಿದ್ಧಿ ಉಂಟು ಅಲ್ಲೆಲ್ಲ ಅರ್ಜುನನೇ ಕಳಿಸ್ತಾ ಇದ್ದ. ತನಗೆ ಆ ಪ್ರಸಿದ್ಧಿ ಬೇಡ ಅಂತ. ಯಾಕೆಂದರೆ ಪಾಂಡವರ ಅವತಾರ ಆದದ್ದು ಮೂಲ ಅರ್ಜುನನ ಮೇಲಿಂದಲೇ. ಮಾರ್ಕಂಡೇಯ ಪುರಾಣದಲ್ಲಿ ಬರ್ತದೆ, ಪುರಂದರ ನಾಮಕ ಇಂದ್ರನನ್ನು ಇಟ್ಟುಕೊಂಡೇ ಎಲ್ಲ ಅವತಾರಗಳಾದದ್ದು. ಹಾಗಾಗಿ ಅವನಿಗೆ ಅದು ಹೆಚ್ಚು ಪ್ರಸಿದ್ಧಿ ಬರಲಿ ಅಂತ ಹೇಳಿ, ಹಾಗಾಗಿ ತಾನು ಆ ವೈಷ್ಣವ ಮಂತ್ರ ಅವರಿಗೆ ಮಾನಸಿಕವಾಗಿ ಆ ಮಂತ್ರ ಮೊದಲೇ ಗೊತ್ತಿತ್ತಂತ, ಅವರಿಗೆ ಉಪದೇಶ ಬೇಕಾಗಿರಲಿಲ್ಲ. ದ್ರೋಣರಿಂದ ಅರ್ಜುನನಿಗೆ ಬರುವ ಹಾಗೆ ಮಾಡಿದರು. ಪದ್ಮವ್ಯೂಹಕ್ಕೆ ಅರ್ಜುನ ಇವನಿಗೆ ಮಗನಿಗೆ ಕೊಟ್ಟಿದ್ದ. ಹಾಗಾಗಿ ಪದ್ಮವ್ಯೂಹವನ್ನು ಭೀಮಸೇನ ದೇವರು ಪ್ರವೇಶ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂದರೆ, ಒಂದು ಮುಖ್ಯ ಅದು ಕಾಮ್ಯ. ವೈಷ್ಣವ ಮಂತ್ರವನ್ನು ಕಾಮ್ಯಕ್ಕೋಸ್ಕರ ನಾನು.
ನಾವೀಗ ಕೃಷ್ಣ ಮಠ ಒಳಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ನಲ್ಲೇ ಎಷ್ಟು ಚಂದ ಚಂದದ ಕೃಷ್ಣನ ಮೂರ್ತಿಗಳಿವೆ ನೋಡಿ. ಒಂದಕ್ಕಿಂತ ಒಂದು ಬೇರೆ ಬೇರೆ ರೀತಿಯಲ್ಲಿ ತುಂಬಾನೇ ಚೆನ್ನಾಗಿವೆ. ಹಾಗೆ ವಿಷ್ಣುವಿನ ಅವತಾರಗಳಲ್ಲಿಯೂ ಸಹಿತ ವಿಗ್ರಹಗಳು ಇದ್ವು. ನಾವೀಗ ಕ್ಯೂನಲ್ಲಿ ನಿಂತಿದ್ದೀವಿ. ಅಮ್ಮ ಅಲ್ಲಿಯವರೇ ಆಗಿದ್ರಿಂದ ಬೇಗ ನಮ್ಮನ್ನ ಒಳಗಡೆ ಕಳ್ಸ್ಕೊಟ್ರು. ಬೇಗ ದರ್ಶನ ಸಿಕ್ತು, ತುಂಬಾನೇ ಖುಷಿ ಆಯ್ತು. ಹಾಗೆ ಪ್ರಾಂಗಣದಲ್ಲಿ ಈಗ ನಾವೊಂದು ಸುತ್ತನ್ನ ಹಾಕಿ ನೋಡ್ಕೊಂಡ್ ಬರ್ತಾ ಇದೀವಿ ಮಠನ.
ಉಡುಪಿಯಲ್ಲಿರುವ ಕೃಷ್ಣ ಮಠ ಕರ್ನಾಟಕದ ಪ್ರಸಿದ್ಧ ಯಾತ್ರಾ ಸ್ಥಳ ಅಂತಾನೆ ಹೇಳ್ಬೋದು. ಇಲ್ಲಿರುವ ಶ್ರೀಕೃಷ್ಣ ದೇವಾಲಯವನ್ನೇ ಕೃಷ್ಣ ಮಠ ಅಂತ ಹೇಳಿ ಕರೆಯಲಾಗುತ್ತೆ. ಇಲ್ಲಿರುವ ಕೃಷ್ಣನ ಪ್ರತಿಮೆಯನ್ನ ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿರ್ತಾರೆ. ದೇವಾಲಯದ ಪೂಜೆಯನ್ನ ಉಡುಪಿಯಲ್ಲಿರುವ ಅಷ್ಟಮಠಗಳು ನೋಡಿಕೊಳ್ಳುತ್ತವೆ. ಪ್ರತಿ 2 ವರ್ಷಗಳಿಗೊಮ್ಮೆ ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಕೃಷ್ಣ ಮಠದ ಪೂಜೆ ಹಸ್ತಾಂತರವಾಗುತ್ತೆ. ಈ ಸಂದರ್ಭವನ್ನ ಪರ್ಯಾಯ ಮಹೋತ್ಸವ ಎಂದು ಹೇಳಿ ಆಚರಿಸ್ತಾರೆ. ಇದನ್ನ ಅತಿ ವೈಭವದಿಂದ ಆಚರಿಸಲಾಗುತ್ತೆ. ಜನವರಿ 18ರ ಬೆಳಗ್ಗೆ ನಡೆಯುವ ಈ ಉತ್ಸವವನ್ನ ಮೈಸೂರಿನ ದಸರಾ ಹಬ್ಬದ ಮಾದರಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಒಮ್ಮೆ ಪರ್ಯಾಯ ಪೂರೈಸಿದ ಮಠಕ್ಕೆ ಮತ್ತೊಮ್ಮೆ ಕೃಷ್ಣ ಮಠ ಪೂಜೆಯ ಅಧಿಕಾರ ಸಿಗಲು ಸುಮಾರು 14 ವರ್ಷಗಳು ಹಿಡಿಯುತ್ತವೆ. ಶ್ರೀ ಮಧ್ವಾಚಾರ್ಯರು ಪ್ರಾರಂಭಿಸಿದ ಈ ಪದ್ಧತಿ ಇವತ್ತಿನವರೆಗೂ ಚಾಚೂ ತಪ್ಪದೆ ಮುಂದುವರಿತಾ ಬಂದಿದೆ. ಕೃಷ್ಣ ಮಠದ ಪ್ರಾಂಗಣದಲ್ಲಿ ಮುಖ್ಯ ಪ್ರಾಣ, ಗರುಡ, ಸುಬ್ರಹ್ಮಣ್ಯ ಮತ್ತು ನವಗ್ರಹ ಗುಡಿಗಳಿವೆ. ಈಗ ನಾವು ಅಷ್ಟ ಮಠಗಳನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅಷ್ಟಮಠಗಳೆಂದರೆ ಪೇಜಾವರ ಮಠ, ಅದಮಾರು ಮಠ, ಕೃಷ್ಣಾಪುರ ಮಠ, ಪುತ್ತಿಗೆ ಮಠ, ಶಿರೂರು ಮಠ, ಸೋದೆ ಮಠ, ಕಾಣಿಯೂರು ಮಠ ಹಾಗೂ ಪಲಿಮಾರು ಮಠ. ಇವುಗಳು ಅಷ್ಟಮಠಗಳಾಗಿವೆ. ಸಂಸ್ಕೃತದಲ್ಲಿ ಅಷ್ಟ ಎಂದರೆ 8 ಎಂದರ್ಥ. ಮಠಗಳನ್ನ ರಚಿಸುವಾಗ ಸಂತ ಮಧ್ವಾಚಾರ್ಯರು 8 ಮಠಗಳಿಗೆ ಪ್ರತಿದಿನ ಪೂಜೆಯನ್ನ ದೇವರಿಗೆ ನೀಡಿದರು. ಈ ದೇವತೆಗಳು ವಿಷ್ಣುವಿನ 4 ಅವತಾರಗಳಾಗಿವೆ. ಅವುಗಳೆಂದರೆ ಕೃಷ್ಣ, ರಾಮ, ನರಸಿಂಹ ಮತ್ತು ವರಾಹ. ವಸುದೇವ ಮತ್ತು ದೇವಕಿಯ 8ನೇ ಮಗುವಾದ ಶ್ರೀಕೃಷ್ಣನ ನೆಚ್ಚಿನ ಸಂಖ್ಯೆ 8 ಎಂದು ನಂಬಲಾಗಿದೆ. ಶತಮಾನಗಳ ಹಿಂದೆ ಪ್ರಾರಂಭವಾದಾಗಿನಿಂದ ಮಠಗಳು ಸಂತ ಮಧ್ವಾಚಾರ್ಯರ ದ್ವೈತ ತತ್ವವನ್ನ ಎತ್ತಿ ಹಿಡಿಯುವ ತಮ್ಮ ಪಾತ್ರಗಳಿಗೆ ಅನುಗುಣವಾಗಿ ಜೀವಿಸುತ್ತಿವೆ. ನಾವೀಗ ಕನಕನ ಕಿಂಡಿಯನ್ನ ನೋಡಲಿಕ್ಕೆ ಬಂದಿದ್ದೇವೆ. ಮುಂಭಾಗದಲ್ಲಿ ಕನಕದಾಸರ ಪ್ರತಿಮೆಯನ್ನ ಸ್ಥಾಪಿಸಿದ್ದಾರೆ. ಅಲ್ಲಿಂದ ನೇರವಾಗಿ ನಮಗೆ ಕನಕನ ಕಿಂಡಿ ಕಾಣಿಸುತ್ತೆ. ಶ್ರೀಕೃಷ್ಣನು ತನ್ನ ಭಕ್ತ ಕನಕದಾಸನಿಗೆ ದರ್ಶನ ನೀಡಿದ್ದಾನೆಂದು ನಂಬಲಾದ ಈ ಒಂದು ಸಣ್ಣ ಕಿಟಕಿ. ಪುರಾಣದ ಪ್ರಕಾರ ಕನಕದಾಸ ಕೆಳಜಾತಿಯವರಾಗಿದ್ದು ದೇವಾಲಯಕ್ಕೆ ಪ್ರವೇಶಿಸಲು ಅವಕಾಶವಿರಲಿಲ್ಲ. ಆಗ ಕನಕದಾಸರು ದೇವಾಲಯದ ಹಿಂದೆ ಹೋಗಿ ಗೋಡೆಯ ಸಣ್ಣ ಬಿರುಕು ಮೂಲಕ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಅವರ ಭಕ್ತಿಯಿಂದ ಪ್ರಸನ್ನರಾದ ಭಗವಾನ್ ಕೃಷ್ಣನ ಪ್ರತಿಮೆ ತಿರುಗಿ ಅವರಿಗೆ ದರ್ಶನವನ್ನ ನೀಡ್ತಾರೆ.
ಪಕ್ಕದಲ್ಲಿಯೇ ಇದ್ದಂತಹದ್ದು ಬ್ರಹ್ಮರಥ. ಇದು ಸುಮಾರು 250 ವರ್ಷಗಳಷ್ಟು ಹಳೆಯದಾದ ರಥ. ಇದನ್ನು ವಿಶ್ವವಲ್ಲಭ ತೀರ್ಥರು ತಮ್ಮ ಪರ್ಯಾಯದ ಅವಧಿಯಲ್ಲಿ 1.5 ಕೋಟಿ ರೂಪಾಯಿ ವ್ಯಯಿಸಿ ಸಿದ್ಧಪಡಿಸಿದ್ರು. ನಾವು ರಸ್ತೆಯಲ್ಲಿ ಸಾಗುವಂತಹ ಸಂದರ್ಭದಲ್ಲಿ ರಥೋತ್ಸವ ಸಹಿತ ನಡೆಯುತ್ತಿತ್ತು.
ಗೋವಿಂದ. ಕೃಷ್ಣ.
ಇದು ಗೀತಾ ಮಂದಿರ ಮಠದ ಮುಂಭಾಗದಲ್ಲಿ ನಮಗೆ ಕಾಣ ಸಿಗುತ್ತೆ. ಹಾಗೆ ಅನ್ನದಾನದ ಬಗ್ಗೆ ಹೇಳ್ಬೇಕಂದ್ರೆ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಆಗಮಿಸುವ ಪ್ರತಿಯೊಬ್ಬ ಭಕ್ತರಿಗೂ ಅನ್ನದಾನದ ವ್ಯವಸ್ಥೆ ಇಲ್ಲಿ ಇರುತ್ತೆ. ನೋಡಿ, ಅನ್ನದಾನಕ್ಕೆ ತಂದಿರುವಂತಹ ಮೊಸರು ಪ್ಯಾಕೆಟ್ಗಳಾಗಿರುತ್ತವೆ. ಹಾಗೆ ಅಲ್ಲಿಂದ ಮುಂದೆ ಸಾಗಿದ್ರೆ ನಮಗೆ ಗೋಶಾಲೆ ಕಾಣ ಸಿಗುತ್ತೆ. ಗೋಶಾಲೆಯನ್ನ ನೋಡಿದ ನಂತರ ಕೃಷ್ಣ ಮಠವನ್ನ ಕಣ್ತುಂಬಿಕೊಂಡು ನಾವಿಲ್ಲಿಂದ ಹೊರಟ್ವಿ. ಹಾಗೆ ವಿಹಾನ್ಗೆ ಸ್ವಲ್ಪ ಶಾಪಿಂಗ್ ಮಾಡೋಕ್ಕಿದ್ದರಿಂದ ನಾನೀಗ ಜೋಡಿಯೋಗೆ ಬರ್ತಾ ಇದ್ದೀನಿ. ಜೋಡಿಯೋನಲ್ಲಿ ವಿಹಾನ್ಗೆ ಸ್ವಲ್ಪ ಡ್ರೆಸ್ಸಸ್ ಅನ್ನ ತಗೊಂಡು ನಾವೀಗ ಮನೆಗೆ ವಾಪಸ್ ಹೊರಟ್ವಿ. ಈಗ ಜಸ್ಟ್ ನಾವು ಮನೆಯನ್ನ ರೀಚ್ ಆದ್ವಿ.
ಅಮ್ಮ ಇದೇನು ಫಸ್ಟ್ ಟೈಮ್ ನಾನು ಈ ರೀತಿ ತಿಂದಿದ್ದು. ಮಾವಿನ ಹಣ್ಣಿಂದ ಒಂದು ಪಲ್ಯವನ್ನ ಮಾಡಿದ್ರು, ಹಾಗೆ ನುಗ್ಗೆಕಾಯಿಂದನೂ ಕೂಡ ಒಂದು ಗೊಜ್ಜನ್ನು ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು.
ಪಲ್ಯ. ಪಲ್ಯ ಅಲ್ಲ, ಸಾಂಬಾರು.
ಸಾಂಬಾರ್.
ನಾವು ಹುಡಿ ಎಲ್ಲ ಹಾಕುದಲ್ಲ, ನಾವೇ ಮಾಡುದು.
ಓಕೆ. ಹಾ ಹಾ ಹಾ.
ಇಮಿಡಿಯೇಟ್, ನಾವು ಸ್ಟಾಕ್ ಮಾಡಿಡುದಿಲ್ಲ, ಇಮಿಡಿಯೇಟ್ ಈಗ ಬರ್ತೇನೆ.
ವಿಹಾನ್ ಇಲ್ಲೇ ಹಾಲ್ನಲ್ಲಿ ಆಟ ಆಡ್ಕೊಳ್ತಿದ್ದಾನೆ. ಊಟ ಮಾಡೋ ಅಂದ್ರು ಬೇಡ ಬೇಡ ಅಂತಿದ್ದಾನೆ. ಚಾಕ್ಲೇಟ್, ಐಸ್ ಕ್ರೀಮ್, ಬಿಸ್ಕೆಟ್ಸ್ ಇವರಲ್ಲೇ ಹೊಟ್ಟೆ ತುಂಬಿಸ್ಕೊಂಡಿದ್ದಾನೆ ಅಜ್ಜಿ ತಾತ ಹತ್ರ ಕೊಡಿಸ್ಕೊಂಡು. He is very comfortable here. Comfortable ಆಗಿ ಆಟ ಆಡ್ಕೊಳ್ತಾ ಇದ್ದಾನೆ. ಸೊ ನಾವು it's dinner time. ಅಮ್ಮನ ಜೊತೆ ಮಾತಾಡ್ತಾ ಊಟನ ಪ್ರಾರಂಭಿಸಿದ್ವಿ. ಇಬ್ರು ನಮ್ಮ ನಮ್ಮ ಅನುಭವಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ. ಹಾಗೆ ಪ್ರಾಬ್ಲಮ್ಸ್ ಬಂದಾಗ ಹೇಗೆ ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಡಿಸ್ಕಸ್ ಮಾಡ್ತಾ ಇದ್ವಿ. ಹಾಗೆ she is very down to earth. She is retired bank employee, still she is very simple ಅಂತಾನೆ ಹೇಳ್ಬಹುದು. ಅಷ್ಟು ಚಂದ ಮಾತಾಡಿಸ್ತಾರೆ, ತುಂಬಾ ಪೊಲೈಟ್ ಆಗಿರ್ತಾರೆ. I am very much inspired by her ಅಂತಾನೆ ಹೇಳ್ಬಹುದು. ತುಂಬಾನೇ ಇನ್ಸ್ಪೈರ್ ಆದೆ ನಾನು ಅವರಿಂದ. ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಎಷ್ಟೆಲ್ಲ ಸಂಪಾದಿಸಿದ್ದಾರೆ, ಆದ್ರೂ ಅಷ್ಟು ಸರಳವಾಗಿ ಇರೋದಕ್ಕೆ ಹೇಗೆ ಸಾಧ್ಯ ಅನ್ನೋದು ನನಗೆ really I wonder about her. ಹೀಗೆ ಮಾತಾಡ್ತಾ ನಾವು ಊಟನ ಮಾಡಿದ್ವಿ. ಈ ವ್ಲಾಗ್ನ ಹೀಗೆ ಎಂಡ್ ಮಾಡ್ತಾ ಇದ್ದೇನೆ.